ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ದೀಪಾವಳಿ ಹಬ್ಬ. ಸೊ ಅಕ್ಟೋಬರ್ 23. ಸೊ ಇವತ್ತು ಸಿಂಪಲಾಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಎಲ್ಲವನ್ನು ತೆಗೆದು ಇಟ್ಕೊಂಡಿದ್ದೀನಿ. ಸಾರಿ, ಅಕ್ಟೋಬರ್ 22 ಬುಧವಾರ. ಸೊ ಐಟಮ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಿ, ಸಿಂಪಲಾಗಿ ರೆಡಿ ಆಗೋಣ ಅಂತ. ಅದನ್ನು ಇವತ್ತು ನಿಮ್ಮ ಮುಂದೆ ತೋರ್ಸೋಕೆ ಬಂದಿದ್ದೀನಿ. ನೋಡಿ, ಏನೇನು ಪ್ರಾಡಕ್ಟ್ ಬೇಕು ಅಂತ ನಾನು ಮೇಕಪ್ ಮಾಡ್ಕೋತೀನಲ್ಲ ಆವಾಗ ಹೇಳ್ತೀನಿ ನಾನೇನು ಯೂಸ್ ಮಾಡ್ತೀನಿ. ಸೊ ಅಷ್ಟನ್ನು ಮಾತ್ರ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ಜ್ಯುವೆಲರಿ ಸೆಟ್ಟು, ಸೊ ಬ್ಯಾಂಗಲ್ಸು ಇಷ್ಟನ್ನು ತೆಗೆದು ಇಟ್ಕೊಂಡಿದ್ದೀನಿ. ಬನ್ನಿ ಆಗೋಣ. ಸೊ ಈ ಹೇರ್ ಸ್ಟೈಲಲ್ಲಿ ನಾನು ಒಂದ್ಸರಿನೂ ರೆಡಿ ಮಾಡಿ ಹಾಕಿಲ್ಲ. ಸೊ ಅದಕ್ಕೆ ಇವಾಗ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಬಂದಿದ್ದೀನಿ. ಕೂದಲಿನ್ನೂ ಒಣಗಬೇಕು. ಸೊ ಬನ್ನಿ. ಸೊ ಮುಖಕ್ಕೆ ಏನೂ ಹಚ್ಚಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿರೋ ಅಂಥದ್ದು. ಮೊದಲಿಗೆ ಅಲೋವೆರಾ ಜೆಲ್ ಅಪ್ಲೈ ಮಾಡೋಣ. ನಾವು ಮೇಕಪ್ ಮಾಡಬೇಕಿದ್ರೆ ಬರೀ ಫೇಸ್ ಮಾತ್ರ ಅಬ್ಸರ್ವ್ ಮಾಡ್ತೀವಿ, ಬಟ್ ಕತ್ತು, ಕಿವಿ ಹಾಗೆ ಫೇಸ್ ಇವು ಮೂರೂ ಸಹ ಮಾಡಿದಾಗ ಅದು ನೀಟಾಗಿ ಕಾಣಿಸುತ್ತೆ. ಇಲ್ಲ ಅಂದರೆ ಒಂದೊಂದು ಒಂದೊಂದು ರೀತಿ ಕಲರ್ಸ್ಗಳು ಕಾಣಿಸ್ಬಿಡುತ್ತೆ. ಕೈ ನೀಟಾಗಿ ವಾಶ್ ಇದ್ದರೆ ನಿಮಗೆ ಸೇಫ್ಟಿ.
Next primer, Fit Skin ಬಳಸ್ತಾ ಇರೋದು. ಅದನ್ನು ಅಷ್ಟೇ, ನೀವು ಏನೇ ಅಪ್ಲೈ ಮಾಡಬೇಕಂದ್ರೂ ಫೇಸ್ ಫುಲ್ಲು ಸ್ವಲ್ಪ ಸ್ವಲ್ಪ ಡಾಟ್ ಹಾಕಿ ಆಮೇಲೆ ಅಪ್ಲೈ ಮಾಡಿ, ಆವಾಗ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಇಲ್ಲ ಅಂದರೆ ಒಂದೊಂದು ಕಡೆ ಮಾತ್ರ ಕೂತಿರೋ ರೀತಿ ನೀಟಾಗಿ ಕಾಣಿಸುತ್ತೆ. ಇದೆಲ್ಲ ಜೆಲ್ ಟೈಪ್ ಇರುತ್ತಲ್ವ, ಸೊ ಸ್ವಲ್ಪ ತಗೊಂಡ್ರೆ ಸಾಕು. ಇದೊಂದು ತಗೊಂಡಿರೋದು ಸುಮಾರು ಇದು ಡೇಟ್ ಮುಗಿಯೋ ತನಕನೂ ನೀಟಾಗಿ ಇದೇ ಸಾಕಾಗತ್ತೆ. ನೆಕ್ಸ್ಟ್ ಬಂದು ಮಾಯ್ಶ್ಚರೈಸರ್. ಇದನ್ನು ಸೆಬಾಮೆಡ್ಡು ಇದೆ, ಬಟ್ ಇದು ಸ್ವಲ್ಪ ಆಯಿಲಿ ಅಂತ ಅನಿಸುತ್ತೆ ಜಾಸ್ತಿ. ಅದಕ್ಕೆ ನಾನು ಮಾಮೂಲಿ ಲೋಟಸ್ ಕ್ರೀಮೇ ಯೂಸ್ ಮಾಡ್ತೀನಲ್ವ, ಇದರಲ್ಲೇ ಸನ್ಸ್ಕ್ರೀನು ಹಾಗೆ ಕ್ರೀಮು ಮಾಯ್ಶ್ಚರೈಸರ್ ಎಲ್ಲ ಇದರಲ್ಲೇ ಇರೋದ್ರಿಂದ ಜಸ್ಟ್ ಇದೊಂದನ್ನು ಮಾತ್ರ ಯೂಸ್ ಮಾಡ್ತೀನಿ. ಮೇಕಪ್ಪು ಸೆಟಲ್ಲಾಗಿ ನೀಟಾಗಿ ಕೂತಿರುತ್ತೆ, ಯಾವುದೇ ರೀತಿ ಸ್ವೆಟ್ ಆಗೋ ಅಂಥದ್ದು ಆ ಥರ ಎಲ್ಲ ಆಗೋದಿಲ್ಲ. ಸೊ ನಾನು ಯಾವ ರೀತಿ ಸಿಂಪಲ್ ಆಗಿ ಇರೋದನ್ನ ಬಳಸಿ ಮಾಡ್ಕೋತೀನಿ ಅದೇ ರೀತಿ ತೋರಿಸ್ತಾ ಇರೋದು. ಯಾವಾಗಲೂ ಜಾಸ್ತಿ ಮೇಕಪ್ ಮಾಡ್ಕೋತೀನಿ ಅಂತ ಅಂದರೆ ಇದಿಷ್ಟೇ ಅಪ್ಲೈ ಮಾಡ್ತೀನಿ ಅಷ್ಟೇ, ಬಟ್ ಬೇರೆ ಏನೂ ಅಪ್ಲೈ ಮಾಡೋಲ್ಲ. ಕೆಲವರು ಇಲ್ಲೆಲ್ಲ ಹಾಕೋದಿಲ್ಲ, ಬಟ್ ಬೇರೆ ಬೇರೆ ಥರ ಕಾಣಿಸುತ್ತೆ. ಅದಕ್ಕೆ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಬ್ರಷರೆಲ್ಲ ಯೂಸ್ ಮಾಡ್ತಾರೆ, ಅದೆಲ್ಲ ಪರ್ಫೆಕ್ಟಾಗಿ ಮಾಡೋರಿಗೆ ಮಾತ್ರ, ಇಲ್ಲಾಂದರೆ ನಮಗೆ ಕೈಯೇ ಸರಿ. ಸೊ ಇದಿಷ್ಟು ಅಪ್ಲೈ ಆದ ನಂತರ ಇದು ಬೇಸ್ ಒಂಥರ ಫುಲ್ ಆಗಿದೆ. ಇವಾಗ ನೆಕ್ಸ್ಟ್ ಬಂದು ಫೌಂಡೇಶನ್.
ಫೌಂಡೇಶನ್ ಅಂತ ಅಂದರೆ ನಿಮ್ಮ ಫೇಸ್ಗೆ ಯಾವ ಸೆಟ್ ಆಗುತ್ತೆ ಅದು ಯೂಸ್ ಮಾಡಿ. ನಾನು ಯೂಸ್ ಮಾಡೋದು BB plus Pond's ಅವ್ರದ್ದು ಕ್ರೀಮ್ನ ಯೂಸ್ ಮಾಡ್ತೀನಿ. ಇದು ನನ್ನ ಸ್ಕಿನ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಜಸ್ಟ್ ಇಷ್ಟು ತಗೋತೀನಿ ಅಷ್ಟೇ. ಇಷ್ಟು ತಗೊಂಡು ಈ ಎರಡು ಕೈಲಿ ಹಿಂಗೆ ಮಾಡಿಬಿಟ್ಟು ಮಾಮೂಲಿ ಹಾಗೆ ಡಾಟ್ ಇಟ್ಕೊಳ್ಳೋದು. ನನಗೆ ಹೆವಿ ಬೇಡ, ನ್ಯಾಚುರಲ್ ಆಗಿರಬೇಕು ಮತ್ತು ಸೆಟಲ್ ಆಗಿರಬೇಕು, ನೀಟಾಗಿ ಅನಿಸ್ಬೇಕು, ಸ್ವೆಟ್ ಆಗಬಾರ್ದು. ಇವಾಗ ಇದನ್ನು ಬ್ಲೆಂಡರ್ನ ನೀಟಾಗಿ ನೀರಲ್ಲಿ ಈ ಥರ ಮಾಡಿರೋ ಅಂಥದ್ದು. ಇವಾಗ ಇದರಲ್ಲಿ ಬ್ಲೆಂಡ್ ಮಾಡ್ಕೋತೀವಿ. ಸೊ ಆಯಿತು. ಪೌಡ್ರು ಬೇಕಿದ್ದರೆ ಹಾಕೋಬಹುದು, ನಿಮ್ಮ ಸ್ಕಿನ್ಗೆ ಬೇಕು ಅನಿಸಿದ್ರೆ, ಇಲ್ಲ ಅಂದರೆ ಬೇಡ. ಮಾಮೂಲಿ ಪಾಂಡ್ಸು ಇಲ್ಲ ಅಂದರೆ ಲೂಸ್ ಪೌಡರು, ನೀವು ಯಾವ್ದು ಯೂಸ್ ಮಾಡ್ತೀರಾ ಸೊ ಅದು. ಬ್ರಷಲ್ಲಿ ಈ ಥರ ಮಾಡ್ಕೊಳ್ಳಿ. ಓಕೆ, ಇಲ್ಲಿಗೆ ಅರ್ಧ ಮೇಕಪ್ ಫಿನಿಶ್ ಆಗುತ್ತೆ. ನೆಕ್ಸ್ಟ್ ಲಿಪ್ ಬಾಮ್ ಹಾಕಿ ಲಿಪ್ಸ್ಟಿಕ್ ಹಾಕ್ತೀನಿ, ಯಾಕಂದರೆ ಡ್ರೈ ಆಗಿಬಿಡುತ್ತೆ ಅಂತ. ನೀವು ಯಾವ ಲಿಪ್ ಬಾಮಾರು ಯೂಸ್ ಮಾಡಿ, ನಾನು Bioline lip balm lip care. Next ನಿಮ್ಗೆ ಇಷ್ಟವಾಗಿರುವಂತಹ ಲಿಪ್ಸ್ಟಿಕ್.
Next eyebrow pencil. ಇದು ಲೈಟಾಗಿ ಹಾಕಬೇಕು, ಜಾಸ್ತಿ ಹಾಕ್ದಂಗೆ ಕಾಣಿಸ್ಬಾರ್ದು, ಬಟ್ ಹಾಕಿರಬೇಕು. ಇಷ್ಟು ಸಾಕು. ಮಸ್ಕರ, ಐಲೈನರ್ ನಿಮ್ಗೆ ಏನು ಬೇಕು ಅನಿಸುತ್ತೆ ಅದನ್ನು ಹಾಕ್ಕೊಳ್ಳಿ ನೀವು. ನನಗೆ ಜಸ್ಟು ಇದಾಕ್ತೀನಿ ಅಷ್ಟೇ, ಕಣ್ಕಪ್ಪು. ನೆಕ್ಸ್ಟು ಐಲ್ಯಾಶಸ್, ಅಥವಾ ನಿಮಗೇನಾದರೂ ಐಲೈಟರ್ ಆಗಬೇಕು ಅಂತ ಅಂದರೆ, ಶೈನಿಂಗ್ ಹಂಗೆ ಕಾಣಿಸ್ಬೇಕು ಅಂತ ಅಂದರೆ, ಸೊ ಅದನ್ನು ನೀವು ಯೂಸ್ ಮಾಡ್ಕೋಬಹುದು. ಶೈನಿಂಗಾಗಿ ಕಾಣಿಸ್ತಾ ಇದೆ ಅಲ್ವ? ಇದು ಹೈಲೈಟ್ ಮಾಡೋ ಅಂಥದ್ದು. ಯಾವ ಪ್ಲೇಸ್ ಬೇಕು, ಚಿನ್, ನೋಸ್, ಅದನ್ನು ಹೈಲೈಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮನೇಲೇ ಮಾಡಿರೋ ಅಂತಹ ಕಣ್ಕಪ್ಪನ್ನ ಯೂಸ್ ಮಾಡ್ತೀನಿ.
ಇಲ್ಲಿ ಯಾವುದೇ ರೀತಿ ಕನ್ನಡಿ ಅಂದರೆ ಮಿರರ್ ಇಟ್ಟಿಲ್ಲ, ಜಸ್ಟ್ ಫೋನ್ ಕ್ಯಾಮ್ರಾದಲ್ಲಿ ನಾನು ಮೇಕಪ್ ಹಾಕ್ತಿರೋ ಅಂಥದ್ದು. ಇಷ್ಟಾದರೆ ಸಾಕು. ಐಲೈನರ್, ಐಲ್ಯಾಶಸ್ ಎಲ್ಲ ಹಾಕ್ಕೊಳ್ಳಿ, ನನಗೇನು ಬೇಡ ಅನಿಸ್ತಿದೆ ಸದ್ಯಕ್ಕೆ. ಸೊ ಅದಕ್ಕೆ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ಮನೇಲಿ ಮಾಡಿರೋ ಕಣ್ಕ ಫುಲ್ ಪವರ್ ಆಗಿರುತ್ತೆ. ಸೊ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ, ಅದಕ್ಕೆ ಹುಷಾರಾಗಿ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಯಾಂಗಲ್ಸ್. ನಾನು ಗ್ರೀನ್ ಸ್ಯಾರಿ ಗೋಲ್ಡ್ ಗ್ರೀನ್ ಉಡ್ತಾ ಇರೋದ್ರಿಂದ ಸೊ ಇದನ್ನೇ ನಾನು ತಗೊಂಡಿದ್ದೀನಿ. ನೆಕ್ಸ್ಟ್ ಗ್ರೀನ್ ಹರಳಿರುವಂತಹ ರಿಂಗ್, ಇಯರಿಂಗ್ಸ್, ತುಂಬ ಚೆನ್ನಾಗಿದೆ ಇಯರಿಂಗ್ಸು, ಪಿಕಾಕ್ ಹಾಗೆ ಗ್ರೀನ್ ಪರ್ಲಲ್ಲಿರೋ ಅಂಥದ್ದು. ನೆಕ್ಸ್ಟ್ ಜ್ಯುವೆಲರಿ, ಇದು ಅಷ್ಟೇ ಲಕ್ಷ್ಮಿ ಹಾಗೆ ಗ್ರೀನ್ ಪರ್ಲಲ್ಲಿರೋ ಅಂಥದ್ದು. ಸ್ಯಾರಿ ವೇರ್ ಮಾಡ್ತೀನಿ, ಬಟ್ ಫೈನಲಾಗಿ ನಿಮಗೆ ತೋರಿಸ್ಬೇಕಲ್ವ, ಸೊ ಅದಕ್ಕೆ ನೆಕ್ಸ್ಟ್ ಸ್ಟಿಕ್ಕರ್ಸ್ ಯಾವುದು ಚೆನ್ನಾಗಿ ಅನಿಸುತ್ತೆ ಸೊ ಅದನ್ನು ಸಿಂಪಲಾಗಿ ಸ್ಟಿಕ್ಕರ್ಸ್. ಸೊ ಇದು ನನ್ನ ಫೈನಲ್ ಮೇಕಪ್. ಹೇರ್ ಸ್ಟೈಲ್ ಅಂದರೆ ಇದಕ್ಕೆ ಏನು ಹೇರ್ ಸ್ಟೈಲ್ ಹಾಕೋಕ್ಕಾಗಲ್ಲ. ಸೊ ಜಸ್ಟ್ ಕೂಮ್ ಮಾಡ್ತೀನಿ ಅಷ್ಟೇ. ಇದು ಮೇಕಪ್ ಸಿಂಪಲಾಗಿ. ಇವಾಗ ಸ್ಯಾರಿ ವೇರ್ ಮಾಡ್ಕೊಂಡು ಬರ್ತೀನಿ. ಈ ಸ್ಯಾರಿ, ಬ್ಲೌಸ್. ಸೊ ಫೈನಲ್ ಲುಕ್ಕು ಈ ರೀತಿ ಬಂದಿದೆ, ತೋರಿಸ್ತೀನಿ. ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಸೊ ಸ್ಯಾರಿನ ಇನ್ನೂ ನೀಟಾಗಿ ಡ್ರಾಪಿಂಗ್ ಮಾಡ್ಬೋದಾಗಿತ್ತು, ಬಟ್ ಇದು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಸ್ಟ್ರೈಟ್ನಿಂಗ್ ಮಾಡಿದ್ರೆ ಅದು ಹಾಗೆ ಕೂರ್ಬಿಡುತ್ತೆ ಐರನ್ನು ಅಂತ ಅಂದ್ಬಿಟ್ಟು ಸಿಂಪಲಾಗಿ ಈ ರೀತಿ ಉಟ್ಕೊಂಡಿದ್ದೀನಿ ಅಷ್ಟೇ. ಸೊ ನನಗಂತೂ ಪರ್ಫೆಕ್ಟ್ ಅಂತ ಅನ್ನಿಸ್ತು, ಅಂದರೆ ಆ ಹೇರ್ ಸ್ಟೈಲ್ಗೆ ತಕ್ಕಂಗೆ. ಸೊ ಸಿಂಪಲಾಗಿ ರೆಡಿ ಆಗೋದು ಅಂತ ಅಂದರೆ ಸೊ ಸ್ವೆಟ್ ಆಗೋದಿಲ್ಲ, ಹಾಗೆ ಸೆಟಲ್ ಆಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ, ಹೆವಿ ಅನಿಸೋದಿಲ್ಲ, ಪರ್ಫೆಕ್ಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಸಿಂಪಲಾಗಿ ನಾನು ಯೂಸ್ ಮಾಡೋ ಅಂತಹ ಡೈಲಿ ಯೂಸ್ ಮಾಡೋ ಅಂತಹ ಮೇಕಪ್ ಪ್ರಾಡಕ್ಟಲ್ಲೇ ನಿಮಗೆ ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಟ್ರೈ ಮಾಡಿ, ಪರ್ಫೆಕ್ಟಾಗಿ ನೀಟಾಗಿ ಮೇಕಪ್ಪು ಆಗತ್ತೆ ಅಂತ ಹೇಳ್ತೀನಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.